ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ. ಆತ್ಮೀಯ ಸಹೋದರ ಸಹೋದರಿಯರೇ, ಪಾಸ್ಕ ಕಾಲದ ಮೂರನೆಯ ಭಾನುವಾರದ ಸುವಾರ್ತೆಯ ಧ್ಯಾನಕ್ಕೆ ಸ್ವಾಗತ ಸುಸ್ವಾಗತ. ಇಂದು ಏಪ್ರಿಲ್ 14. ನಾವು ಪ್ರಾರ್ಥಿಸೋಣ. ಸ್ತುತಿಗಳ ಮಧ್ಯೆ ವಾಸಿಸುವ ತಂದೆಯಾದ ದೇವರೇ, ನಿಮ್ಮ ನಾಮಕ್ಕೆ ಅನಂತ ಕೋಟಿ ಸ್ತುತಿ ಸ್ತೋತ್ರ ವಂದನೆಗಳನ್ನು ಸಲ್ಲಿಸುತ್ತೇವೆ ಪ್ರಭುವೆ. ಇಂದು ನಾವು ಆಲಿಸಲಿರುವ, ಧ್ಯಾನಿಸಲಿರುವ ಈ ಸುವಾರ್ತೆಯನ್ನು ಗ್ರಹಿಸುವಂತೆ ನಮಗೆ ಪವಿತ್ರಾತ್ಮರ ಶಕ್ತಿಯನ್ನು ಕರುಣಿಸಿರಿ. ಪವಿತ್ರಾತ್ಮರ ವರದಾನದಿಂದ ನಮ್ಮನ್ನು ತುಂಬಿಸಿ ಬಲಪಡಿಸಿರಿ ಮತ್ತು ಈ ಸುವಾರ್ತೆ ನಮಗೆ ಸೌಖ್ಯವನ್ನು ಬಿಡುಗಡೆಯನ್ನು ತರಲಿ. ಯೇಸು ನಾಮದಲ್ಲಿ ಪ್ರಾರ್ಥಿಸುತ್ತೇವೆ, ಆಮೇನ್. ಪ್ರೇಷಿತರ ಕಾರ್ಯಕಲಾಪಗಳಿಂದ ವಾಚನ, ಅಧ್ಯಾಯ 3, ವಾಕ್ಯಗಳು 13ರಿಂದ 15, 17ರಿಂದ 19. ಪೇತ್ರನು ನೆರೆದಿದ್ದ ಜನರಿಗೆ ಇಂತೆಂದನು: ಪಿತಾಮಹ ಅಬ್ರಹಾಮ, ಇಸಾಕ ಮತ್ತು ಯಾಕೋಬರ ದೇವರು, ಅಂದರೆ ನಮ್ಮ ಪೂರ್ವಜರ ದೇವರು, ತಮ್ಮ ದಾಸ ಯೇಸುವಿನ ಮಹಿಮೆಯನ್ನು ಬೆಳಗಿಸಿದ್ದಾರೆ. ನೀವಾದರೂ ಅವರನ್ನು ಅಧಿಕಾರಿಗಳ ಕೈಗೊಪ್ಪಿಸಿದಿರಿ. ರಾಜ್ಯಪಾಲ ಪಿಲಾತನು ಅವರನ್ನು ಬಿಡುಗಡೆ ಮಾಡಲು ನಿರ್ಧರಿಸಿದಾಗ ಕೂಡ ಅವನ ಸಮ್ಮುಖದಲ್ಲೇ ಅವರನ್ನು ಧಿಕ್ಕರಿಸಿದಿರಿ. ಯೇಸು ಪುನೀತರು ಹಾಗೂ ಸತ್ಯ ಸ್ವರೂಪರು. ಆದರೂ ನೀವು ಅವರನ್ನು ನಿರಾಕರಿಸಿ ಒಬ್ಬ ಕೊಲೆಗಡುಕನನ್ನೇ ನಿಮಗೆ ಬಿಟ್ಟುಕೊಡುವಂತೆ ಪಿಲಾತನನ್ನು ಬೇಡಿಕೊಂಡಿರಿ. ಜೀವದೊಡೆಯನನ್ನು ನೀವು ಕೊಂದು ಹಾಕಿದಿರಿ. ದೇವರು ಅವರನ್ನು ಪುನರುತ್ಥಾನಗೊಳಿಸಿದರು. ಇದಕ್ಕೆ ನಾವೇ ಸಾಕ್ಷಿಗಳು. ಸಹೋದರರೇ, ನೀವು ನಿಮ್ಮ ಅಧಿಕಾರಿಗಳು ತಿಳಿಯದೆ ಯೇಸುವಿಗೆ ಹೀಗೆ ಮಾಡಿದಿರೆಂದು ನಾನು ಬಲ್ಲೆ. ಕ್ರಿಸ್ತ ಯೇಸು ಯಾತನೆಯನ್ನು ಅನುಭವಿಸಬೇಕೆಂದು ದೇವರು ಪ್ರವಾದಿಗಳೆಲ್ಲರ ಮುಖಾಂತರ ಆಗಲೇ ಮುಂತಿಳಿಸಿದ್ದರು. ಆ ಪ್ರವಾದನೆಗಳನ್ನು ಈಗ ನೆರವೇರಿಸಿದ್ದಾರೆ. ಪಶ್ಚಾತ್ತಾಪಪಟ್ಟು ದೇವರಿಗೆ ಅಭಿಮುಖರಾಗಿರಿ, ಅವರು ನಿಮ್ಮ ಪಾಪಗಳನ್ನು ಪರಿಹರಿಸುವರು. ಅವರು ನಿಮ್ಮ ಪಾಪಗಳನ್ನು ಪರಿಹರಿಸುವರು. ಕೀರ್ತನೆ 4 ಶ್ಲೋಕ. ಬೆಳಗಿಸಲಿ ನಮ್ಮನ್ನು ಓ ಪ್ರಭು ನಿನ್ನ ಮೊಗದ ಘನತೆ. ಸತ್ಯ ಸ್ವರೂಪನಾದ ದೇವ, ಭಕ್ತನ ಮೊರೆಗೆ ಸದುತ್ತರ ಪಾಲಿಸೋ. ಆಪತ್ತಿನಲ್ಲಿ ಆಶ್ರಯವಿತ್ತ ದೇವ, ಎನ್ನ ಪ್ರಾರ್ಥನೆಯ ಆಲಿಸೋ. ಬೆಳಗಿಸಲಿ ನಮ್ಮನ್ನು ಓ ಪ್ರಭು ನಿನ್ನ ಮೊಗದ ಘನತೆ.
ಭಕ್ತನನ್ನು ಪ್ರಭುವು ಪ್ರತ್ಯೇಕಿಸಿಕೊಂಡನೆಂದು ತಿಳಿದುಕೋ, ನಾ ಮೊರೆ ಇಟ್ಟಾಗ ಆತ ಕಿವಿಗೊಡುವನೆಂದು ಅರಿತುಕೋ. ಬೆಳಗಿಸಲಿ ನಮ್ಮನ್ನು ಓ ಪ್ರಭು ನಿನ್ನ ಮೊಗದ ಘನತೆ, ಒಳಿತು ಮಾಳ್ಪರೆಲ್ಲಿ ಎಂದು ಕೇಳುತ್ತಿಹರು ಜನತೆ. ಬೆಳಗಿಸಲಿ ನಮ್ಮನ್ನು ಓ ಪ್ರಭು ನಿನ್ನ ಮೊಗದ ಘನತೆ, ಬೆಳಗಿಸಲಿ ನಮ್ಮನ್ನು ಓ ಪ್ರಭು ನಿನ್ನ ಮೊಗದ ಘನತೆ. ಮಲಗಿ ನಿದ್ರಿಸುವೆನು ನಾ ನಿಶ್ಚಿಂತನಾಗಿ, ಪ್ರಭೋ ನೀ ಕಾಯುವೆಯನ್ನ ಸುರಕ್ಷಿತವಾಗಿ. ಬೆಳಗಿಸಲಿ ನಮ್ಮನ್ನು ಓ ಪ್ರಭು ನಿನ್ನ ಮೊಗದ ಘನತೆ. ಯೋವಾನನು ಬರೆದ ಮೊದಲನೆಯ ಪತ್ರದಿಂದ ವಾಚನ, ಅಧ್ಯಾಯ 2 ವಾಕ್ಯಗಳು 1ರಿಂದ 5. ಪ್ರಿಯ ಮಕ್ಕಳೇ, ನೀವು ಪಾಪ ಮಾಡಬಾರದೆಂದೇ ನಾನಿದನ್ನು ನಿಮಗೆ ಬರೆಯುತ್ತಿದ್ದೇನೆ. ಒಂದು ವೇಳೆ ಯಾರಾದರೂ ಪಾಪ ಮಾಡಿದ್ದೇ ಆದರೆ ನಮ್ಮ ಪರವಾಗಿ ಪಿತನ ಬಳಿಯಲ್ಲಿ ಬಿನ್ನಯಿಸಲು ಒಬ್ಬರಿದ್ದಾರೆ. ಅವರೇ ಸತ್ಯ ಸ್ವರೂಪರಾದ ಯೇಸು ಕ್ರಿಸ್ತರು. ಅವರೇ ನಮ್ಮ ಪಾಪಗಳನ್ನು ನಿವಾರಿಸುವ ಪರಿಹಾರ ಬಲಿಯಾಗಿದ್ದಾರೆ. ನಮ್ಮ ಪಾಪಗಳನ್ನು ಮಾತ್ರವಲ್ಲ, ಇಡೀ ಜಗತ್ತಿನ ಪಾಪಗಳನ್ನು ಅವರು ಪರಿಹರಿಸುತ್ತಾರೆ. ನಾವು ದೇವರ ಆಜ್ಞೆಗಳನ್ನು ಕೈಗೊಂಡು ನಡೆದರೆ ಅದರಿಂದಲೇ ಅವರ ಅರಿವು ನಮಗಿದೆ ಎಂದು ಖಚಿತವಾಗುತ್ತದೆ. ದೇವರನ್ನು ಬಲ್ಲೆನೆಂದು ಹೇಳಿಕೊಳ್ಳುತ್ತಾ ಅವರ ಆಜ್ಞೆಗಳನ್ನು ಕೈಗೊಳ್ಳದೆ ಇರುವವನು ಸುಳ್ಳುಗಾರ ಮತ್ತು ಸತ್ಯವೆಂಬುದೇ ಅವನಲ್ಲಿ ಇರುವುದಿಲ್ಲ. ಆದರೆ ದೇವರ ವಾಕ್ಯವನ್ನು ಕೈಗೊಂಡು ನಡೆಯುವವನಲ್ಲಿ ಪ್ರೀತಿ ನಿಜಕ್ಕೂ ಸಿದ್ಧಿಗೆ ಬಂದಿರುತ್ತದೆ. ಘೋಷಣೆ. Alleluia, alleluia. ದಾರಿಯಲ್ಲಿ ಇವರು ನಮ್ಮ ಸಂಗಡ ಮಾತನಾಡುತ್ತಾ ಪವಿತ್ರ ಗ್ರಂಥದ ಅರ್ಥವನ್ನು ನಮಗೆ ವಿವರಿಸುತ್ತಾ ಇದ್ದಾಗ ನಮ್ಮ ಹೃದಯ ಕುತೂಹಲದಿಂದ ಕುದಿಯುತ್ತಾ ಇತ್ತಲ್ಲವೇ? ಅಲ್ಲೆಲೂಯ. ಸಂತ ಲೂಕನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ, ಅಧ್ಯಾಯ 24 ವಾಕ್ಯಗಳು 35ರಿಂದ 38. ಶಿಷ್ಯರು ತಾವು ದಾರಿಯಲ್ಲಿ ಕಂಡ ವಿಷಯವನ್ನು, ರೊಟ್ಟಿ ಮುರಿದು ಕೊಡುವಾಗ ಸ್ವಾಮಿಯನ್ನು ತಾವು ಗುರುತು ಹಚ್ಚಿದ ವಿಷಯವನ್ನು ಅಲ್ಲಿದ್ದವರಿಗೆ ವರದಿ ಮಾಡಿದರು. ಅವರು ವರದಿ ಮಾಡುತ್ತಿದ್ದಂತೆ ಯೇಸುಸ್ವಾಮಿಯೇ ಅವರ ಮಧ್ಯೆ ಪ್ರತ್ಯಕ್ಷವಾಗಿ ನಿಂತು, ನಿಮಗೆ ಶಾಂತಿ ಎಂದರು. ಅವರೆಲ್ಲರೂ ಚಕಿತರಾಗಿ ದಿಗಿಲುಗೊಂಡು ತಾವು ಕಾಣುತ್ತಿರುವುದು ಭೂತವೆಂದು ಭಾವಿಸಿದರು. ಆಗ ಯೇಸು, ಏಕೆ ಕಳವಳ ಪಡುತ್ತೀರಿ? ನಿಮ್ಮ ಮನಸ್ಸಿನಲ್ಲಿ ಸಂಶಯವೇಕೆ? ನನ್ನ ಕೈಗಳನ್ನು ನನ್ನ ಕಾಲುಗಳನ್ನು ನೋಡಿ, ನಾನೇ ಅಲ್ಲವೇ? ನನ್ನನ್ನು ಮುಟ್ಟಿ ನೋಡಿ, ನೀವು ನನ್ನಲ್ಲಿ ಕಾಣುವಂತೆ ಮಾಂಸ ಮತ್ತು ಎಲುಬು ಭೂತಕ್ಕೆ ಇರುವುದಿಲ್ಲ.
ಇಂತೆಂದ ಮೇಲೆ ತಮ್ಮ ಕೈಗಳನ್ನು ಕಾಲುಗಳನ್ನು ಅವರಿಗೆ ತೋರಿಸಿದರು. ಶಿಷ್ಯರು ಇನ್ನೂ ನಂಬದೆ ಆನಂದಾಶ್ಚರ್ಯ ಭರಿತರಾಗಿದ್ದರು. ಆಗ ಯೇಸು, ನಿಮ್ಮಲ್ಲಿ ತಿನ್ನಲು ಏನಾದರೂ ಇದೆಯೇ ಎಂದು ಕೇಳಿದರು. ಹುರಿದ ಮೀನಿನ ತುಂಡು ಒಂದನ್ನು ಶಿಷ್ಯರು ಕೊಟ್ಟರು. ಯೇಸು ಅದನ್ನು ತೆಗೆದುಕೊಂಡು ಅವರ ಎದುರಿಗೆ ತಿಂದರು. ತರುವಾಯ ಯೇಸುಸ್ವಾಮಿ, ನಾನು ನಿಮ್ಮೊಡನೆ ಇದ್ದಾಗಲೇ ನಿಮಗೆ ತಿಳಿಸಿದ ವಿಷಯ ಇದು. ಮೋಶೆಯ ನಿಯಮದಲ್ಲೂ ಪ್ರವಾದಿಗಳ ಗ್ರಂಥಗಳಲ್ಲೂ ಕೀರ್ತನೆಗಳಲ್ಲೂ ನನ್ನ ವಿಷಯವಾಗಿ ಬರೆದಿರುವುದೆಲ್ಲ ನೆರವೇರಲೇಬೇಕಾಗಿತ್ತು ಎಂದರು. ಆಮೇಲೆ ಪವಿತ್ರ ಗ್ರಂಥವನ್ನು ಅವರು ಅರ್ಥ ಮಾಡಿಕೊಳ್ಳುವಂತೆ ಅವರ ಬುದ್ಧಿಯನ್ನು ವಿಕಾಸಗೊಳಿಸಿದರು. ಅನಂತರ ಮೊದಲೇ ಬರೆದಿರುವ ಪ್ರಕಾರ ಕ್ರಿಸ್ತನು ಯಾತನೆಯನ್ನು ಅನುಭವಿಸಿ ಸತ್ತು ಮೂರನೇ ದಿನ ಪುನರುತ್ಥಾನ ಹೊಂದಬೇಕಾಗಿತ್ತು. ಅಲ್ಲದೆ ಜನರು ಪಾಪ ಪರಿಹಾರ ಪಡೆಯಬೇಕಾದರೆ ಪಶ್ಚಾತ್ತಾಪಪಟ್ಟು ಪಾಪಕ್ಕೆ ವಿಮುಖರಾಗಿ ದೈವಾಭಿಮುಖಿಗಳಾಗಬೇಕೆಂತಲೂ ಈ ಸಂದೇಶವನ್ನು ಜೆರುಸಲೇಮಿನಿಂದ ಮೊದಲುಗೊಂಡು ಎಲ್ಲಾ ಜನಾಂಗಗಳಿಗೂ ಆತನ ಹೆಸರಿನಲ್ಲೇ ಪ್ರಕಟಿಸಬೇಕೆಂತಲೂ ಮೊದಲೇ ಲಿಖಿತವಾಗಿತ್ತು. ಇದಕ್ಕೆಲ್ಲ ನಾವೇ ಸಾಕ್ಷಿಗಳು ಎಂದರು. ಪ್ರಭು ಯೇಸುವಿನಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಇಂದಿನ ಈ ವಾಚನಗಳಲ್ಲಿ ನಾವು ಯೇಸುಸ್ವಾಮಿ ತಮ್ಮ ಶಿಷ್ಯರಿಗೆ ಕೊಡುವ ದರ್ಶನ ಮತ್ತು ಅವರಿಗೆ ಕೊಡುವ ಪ್ರೇಷಿತ ಕಾರ್ಯವನ್ನು ನಾವು ನೋಡುತ್ತೇವೆ. ಪುನರುತ್ಥಾನಿ ಯೇಸು ಅವರ ಕಾರ್ಯ ಹೇಗೆ ಅವರು ಆರಂಭಿಸಿದರೋ ಅದನ್ನು ಪ್ರೇಷಿತರ ಮೂಲಕ ಮತ್ತು ಪ್ರೇಷಿತ ಸಭೆ, ಧರ್ಮಸಭೆಯ ಮೂಲಕ ಮುಂದುವರಿಸುತ್ತಾರೆ. ಮೊದಲನೇ ವಾಚನದಲ್ಲಿ ನಾವು ಪೇತ್ರನ ಕುರಿತು, ಪೇತ್ರನ ಶುಭ ಸಂದೇಶವನ್ನು ಸಾರುವುದರ ಕುರಿತು ಆಲಿಸುತ್ತೇವೆ. ಅದು ಹೇಳ್ತಾನೆ, ಯೇಸು ದೇವರ ಪುತ್ರರಾಗಿದ್ರು, ನೀವು ಅವರನ್ನು ಹಿಡಿದು ಕೊಟ್ರಿ, ಪಿಲಾತನು ಬಿಡ್ಬೇಕಂತ ಇದ್ದ, ಆದ್ರೆ ನೀವು ಏನ್ ಮಾಡಿದ್ರಿ? ಜೀವದಾತರನ್ನು ನೀವು ಕೊಂದು ಹಾಕಿದಿರಿ, ನಾಶ ಮಾಡಿದಿರಿ. ನೀವು ಇದನ್ನು ಮಾಡಿದ್ದು ಹೇಗೆ? ಜೀವದೊಡೆದು ನೀವು ಕೊಂದು ಹಾಕಿದಿರಿ, ದೇವರು ಅವರನ್ನು ಪುನರುತ್ಥಾನಗೊಳಿಸಿದರು. ನೀವು ತಿಳಿಯದೆ ಮಾಡಿದ್ರಿ. ಬೈಬಲ್ ಗ್ರಂಥದಲ್ಲಿ ಬರೆದಿತ್ತು, ಪ್ರವಾದನೆಗಳಲ್ಲೂ ಬರೆದಿತ್ತು, ಅವರು ಯಾತನೆ ಅನುಭವಿಸಬೇಕು ಎಂಬುದಾಗಿ ತಿಳಿಸಿದ್ರು. ಆದರೆ ಈ ಪ್ರವಾದನೆಗಳು ನೆರವೇರಿವೆ. ಈಗ ನಿಮಗೊಂದು ಅವಕಾಶ ದೇವರು ಕೊಡ್ತಾರೆ, ಪಶ್ಚಾತ್ತಾಪ ಪಡ್ರಿ, ಅಭಿಮುಖರಾಗ್ರಿ, ದೇವರೆಡೆಗೆ ಬನ್ರಿ. ನೋಡಿ, ನಮಗೂ ಕೂಡ ಇವತ್ತೊಂದು ಅವಕಾಶ ದೇವರು ಕೊಡ್ತಾರೆ, ಪಶ್ಚಾತ್ತಾಪ ಪಟ್ಟು ಅವರೆಡೆಗೆ ಬರಲು. ಪಶ್ಚಾತ್ತಾಪದ ಕಾರ್ಯ ಈ ನಮ್ಮ ತಪಸ್ಸು ಕಾಲದಲ್ಲಿ ಮುಗಿಯಲಿಲ್ಲ, ಅದು ನಿರಂತರ ಪ್ರಕ್ರಿಯೆ. ನಮ್ಮ ಜೀವನ ಪರಿಶುದ್ಧತೆಯಲ್ಲಿ ಜೀವಿಸಿ ಆ ಸಂರಕ್ಷಣೆಯನ್ನು ನಾವು ಪಡೆಯತಕ್ಕದ್ದು.
ಇಂದಿನ ಕೀರ್ತನೆಯಲ್ಲಿ ನಾವು ಆಲಿಸಿದೆವು, ಬೆಳಗಿಸಲಿ ನಮ್ಮನ್ನು ಓ ಪ್ರಭು ನಿನ್ನ ಮೊಗದ ಘನತೆ. ನೋಡಿ, ಇವತ್ತು ನಮ್ಗೆ ಏನಾದ್ರೂ ಸ್ವಲ್ಪ ಘನತೆ ಇದೆ ಅಂದ್ರೆ ಅದು ದೇವರಿಂದ, ಅದು ಪ್ರಭು ಯೇಸುವಿನಿಂದ. ನಾವು ದೇವರ ವಾಕ್ಯ ಓದಿದಾಗ ಅವರ ಪ್ರಕಾಶ ನಮಗೆ ಸಿಗುತ್ತೆ, ಅವರ ಬೆಳಕು ನಮಗೆ ಸಿಗುತ್ತೆ, ಅವರ ತೇಜಸ್ಸು ನಮಗೆ ಸಿಗುತ್ತೆ. ಅದರಿಂದ ಈ ಕೀರ್ತನಕಾರ ಹೇಳ್ತಾ ಇದ್ದಾನೆ, ನನ್ನ ಮೊರೆ ಆಲಿಸೋ ಸತ್ಯ ಸ್ವರೂಪನಾದ ದೇವ, ನೀನೇ ನನಗೆ ಆಶ್ರಯ ಆಪತ್ತಿನಲ್ಲಿ, ನನ್ನ ಪ್ರಾರ್ಥನೆ ಆಲಿಸು. ಈ ಜಗದಲ್ಲಿ ಒಳಿತು ಮಾಡುವವರು ಯಾರೂ ಸಿಗುವುದಿಲ್ಲ, ಆದ್ರೆ ನಿನ್ನಿಂದ ಒಳಿತು ಸಾಧ್ಯ. ನೀನು ನನ್ನ ಜೊತೆಗಿರುವಾಗ ನಾನು ನಿಶ್ಚಿಂತನಾಗಿ ಮಲಗುವೆ, ಸುರಕ್ಷಿತವಾಗಿರುವೆ. ಪ್ರಭು ಯೇಸುವೆ ನಮ್ಮ ಸುರಕ್ಷತೆಯಾಗಿದ್ದಾರೆ. ಇಂದಿನ ಎರಡನೇ ವಾಚನದಲ್ಲಿ ನಾವು ಆಲಿಸಿದೆವು, ಯೇಸು ಯಾರು? ಅವರು ಪಾಪಗಳನ್ನು ನಿವಾರಿಸುವ ಪರಿಹಾರ ಬಲಿಯಾಗಿದ್ದಾರೆ. ನನ್ನ ಪಾಪ ನನ್ನ ಶಾಪಕ್ಕೆ ಪರಿಹಾರ ಈ ಬಲಿಯು, ಕಲ್ವಾರಿಯೇ ಬಲಿಪೀಠವು, ಶ್ರೀಯೇಸುವೆ ಮಹಾಯಾಜಕರು, ಲೋಕದ ಪಾಪಕ್ಕೆ ಪರಿಹಾರ ಬಲಿಯಾಗಿ ತನ್ನನ್ನೇ ಶಿಲುಬೆಯಲ್ಲಿ ಅರ್ಪಿಸಿದರು. ಹೌದು, ಅವರು ಪಾಪ ಪರಿಹಾರ ಬಲಿಯಾಗಿದ್ದಾರೆ. ಪಾಪಗಳನ್ನು, ನಮ್ಮ ಪಾಪ ಮಾತ್ರವಲ್ಲ, ಇಡೀ ಜಗತ್ತಿನ ಪಾಪಗಳನ್ನು ಪರಿಹರಿಸ್ತಾರೆ. ನಾವು ಹೇಗೆ ಜೀವಿಸಬೇಕು? ಅವರ ಆಜ್ಞೆಗಳನ್ನು ಕೈಗೊಂಡು ಜೀವಿಸಬೇಕು. ನೋಡಿ, ಬೈಬಲ್ ಹೇಳುತ್ತೆ, ನಾವು ದೇವರ ಆಜ್ಞೆಗಳನ್ನು ಕೈಗೊಂಡು ನಡೆದರೆ ಅದರಿಂದಲೇ ಅವರ ಅರಿವು ನಮಗಿದೆ ಎಂದು ಖಚಿತವಾಗುತ್ತದೆ. ದೇವರನ್ನು ಅರ್ಥಕೊಳ್ತೀವಿ. ದೇವರನ್ನು ಬಲ್ಲೆನೆಂದು ಹೇಳಿಕೊಳ್ಳುತ್ತಾ ಅವರ ಆಜ್ಞೆಗಳನ್ನು ಕೈಗೊಳ್ಳದೆ ಇರುವವನು ಸುಳ್ಳುಗಾರ, ಸತ್ಯವೆಂಬುದೇ ಅವನಲ್ಲಿರುವುದಿಲ್ಲ. ಆದರೆ ದೇವರ ವಾಕ್ಯವನ್ನು ಕೈಗೊಂಡು ನಡೆಯುವವನಲ್ಲಿ ಪ್ರೀತಿ ನಿಜಕ್ಕೂ ಸಿದ್ಧಿಗೆ ಬಂದಿರುತ್ತದೆ. ಆತ್ಮೀಯರೇ, ಎಂಥ ಒಂದು ಮಾತು ನಮಗೆ ಯೋವಾನರು ಹೇಳ್ತಾ ಇದ್ದಾರೆ. ಅದರಿಂದ ನಾವು ಆಜ್ಞೆಗಳನ್ನು ಕೈಗೊಂಡು ನಡೆದಾಗ ಅವರ ಪ್ರೀತಿ ನಮ್ಮಲ್ಲಿ ನಿಜಕ್ಕೂ ಸಿದ್ಧಿಗೆ ಬರುತ್ತೆ. ಅವರ ಪ್ರೀತಿ ಒಂದ್ಸರಿ ಅದರ ಅನುಭವವಾದಾಗ, ಅದನ್ನೇ ನಾವು ಇವತ್ತಿನ ಶುಭ ಸಂದೇಶದಲ್ಲಿ ಆ ಎಮ್ಮಾವು ಗ್ರಾಮದಲ್ಲಿ ಇಬ್ಬರು ಶಿಷ್ಯರಿಗಾದ ಅನುಭವ, ಅವರು ಬಂದು ಹಂಚುವಾಗ ಯೇಸು ಅಲ್ಲಿ ಬರ್ತಾರೆ, ಅವರು ದಿಗಿಲ್ಗೊಳ್ತಾರೆ. ಯೇಸು ಹೇಳ್ತಾರೆ, ಯಾಕೆ ನಿಮಗೆ ಯಾಕೆ ಕಳವಳ ಪಡ್ತೀರಿ, ಯಾಕೆ ಭಯ ಪಡ್ತೀರಿ, ಯಾಕೆ ಸಂಶಯ? ಇವತ್ತು ನಮಗೆ ಅನೇಕ ಬಾರಿ ನಾವು ಕಳವಳ ಪಡ್ತೀವಿ, ಭಯ ಪಡ್ತೀವಿ, ಸಂಶಯಕ್ಕೊಳಗಾಗ್ತೀವಿ. ಅದನ್ನು ದೂರ ಮಾಡೋಣ.
ಪುನರುತ್ಥಾನ ಯೇಸು ನಿಜವಾಗಿಯೂ ನಮ್ಮ ಮಧ್ಯೆ ಇದ್ದಾರೆ, ಅವರು ಕಾರ್ಯಗಳನ್ನು ಮಾಡ್ತಾರೆ ಅಂತ ದೃಢ ನಂಬಿಕೆ, ವಿಶ್ವಾಸ ನಮ್ಮಲ್ಲಿರಬೇಕು. ಮತ್ತು ಇನ್ನೊಂದು ಅರ್ಥದಲ್ಲಿ ನಮ್ಮಲ್ಲಿ ಮನವರಿಕೆ ಬೇಕು. ಪೇತ್ರನಂತೆ, ಯೋವಾನನಂತೆ ಮನವರಿಕೆ ಅಂದ್ರೆ ನಾವು ಯೇಸುವನ್ನು ಭೇಟಿಯಾಗಬೇಕು. ಜಕ್ಕಾಯನಂತೆ, ಸಮಾರ್ಯದ ಸ್ತ್ರೀಯಂತೆ, ಪೌಲನಂತೆ ಅಂತ ಅನುಭವ ನಮಗಾದಾಗ ಹೇಗೆ ಆಗುತ್ತೆ? ಇವತ್ತು ನೇರವಾಗಿ ದೇವರು ಬರ್ಲಿಕ್ಕಿಲ್ಲ, ಅಸಾಧ್ಯ ಎಂಬುದಿಲ್ಲ. ಆದ್ರೆ ವಾಕ್ಯಗಳ ಮೂಲಕ ನಮಗೆ ಪ್ರೇರಣೆ ಕೊಡ್ತಾರೆ, ವಾಕ್ಯಗಳ ಮೂಲಕ ನಮ್ಮನ್ನು ಸ್ಪರ್ಶಿಸುತ್ತಾರೆ, ಪರಿವರ್ತಿಸುತ್ತಾರೆ. ಅದರಿಂದ ಅವರ ಆ ವಾಕ್ಯಗಳನ್ನು, ಶುಭ ಸಂದೇಶವನ್ನು ನಾವು ಓದೋಣ, ವಿಶ್ವಾಸಿಸೋಣ, ಪವಿತ್ರಾತ್ಮರಲ್ಲಿ ಪ್ರಾರ್ಥಿಸೋಣ, ನಾವು ಜಯ ಹೊಂದುತ್ತೇವೆ. ಯೇಸು ಸ್ವಾಮಿ ಅದನ್ನೇ ಹೇಳ್ತಾರೆ. ಮೋಶೆಯ ಗ್ರಂಥದಲ್ಲೂ, ನಿಯಮದಲ್ಲೂ, ಪವಿತ್ರ ಗ್ರಂಥದಲ್ಲೂ, ಕೀರ್ತನೆಗಳಲ್ಲೂ ನನ್ನ ವಿಷಯವಾಗಿ ಬರೆಯಲಾಗಿದೆ. ಅದನ್ನೇ ಅವರು ಎಮ್ಮವು ಗ್ರಾಮದಲ್ಲಿ ಅವರಿಗೆ ವಿವರಣೆ ಮಾಡಿದ್ರು, ಈ ಪವಿತ್ರ ಗ್ರಂಥದಲ್ಲಿ ಬರೆಯಿದ್ರು ಅವನು. ಈಗ ಯೇಸು ಏನ್ ಮಾಡ್ತಾರೆ, ಅವರೆಲ್ಲರನ್ನೂ ಒಟ್ಟಿಗೆ ಕರೆದು ಅವರೊಟ್ಟಿಗೆ ತಿಂತಾರೆ, ಇರ್ಬೋದು, ಉಪಹಾರ ಮಾಡ್ತಾರೆ. ತದನಂತರ ಅವರು ಅವರಿಗೆ ಹೇಳ್ತಾರೆ, ಅವ್ರ ಬುದ್ಧಿಯನ್ನು ವಿಕಾಸಗೊಳಿಸುತ್ತಾರೆ. ಯಾಕಂದ್ರೆ ಮಂದ ಬುದ್ಧಿ. ಯೇಸು ಆ ಸಮಾಧಿಯಿಂದ ಹೊರಗಡೆ ಬಂದಿದ್ರು, ಆದ್ರೆ ಇವರು ಸಮಾಧಿಯಿಂದ ಇನ್ನೂ ಹೊರಗಡೆ ಬಂದಿಲ್ಲ, ಇವರು ಒಳಗಡೆನೆ ಇದ್ರು. ಅದಕ್ಕೆ ಯೇಸು ಏನ್ ಮಾಡ್ತಾರೆ, ಪವಿತ್ರ ಗ್ರಂಥವನ್ನು ಅರ್ಥ ಮಾಡಿಕೊಳ್ಳುವಂತೆ ಅವರ ಬುದ್ಧಿಯನ್ನು ವಿಕಾಸಗೊಳಿಸಿದರು. ಇವತ್ತು ಈ ಶುಭ ವಾರ್ತೆ ನಮ್ಮ ಬುದ್ಧಿಯನ್ನು ವಿಕಾಸಗೊಳಿಸುತ್ತದೆ. ಧ್ಯಾನಕೂಟಗಳು ಅಥವಾ ಭಾನುವಾರ ನಮ್ಮ ಮಾಡುವ ಆರಾಧನಾ ವಿಧಿಗಳು ನಮ್ಮ ಬುದ್ಧಿಯನ್ನು ವಿಕಾಸಗೊಳಿಸುತ್ತದೆ. ಕೆಲವರದು ಸಂಕುಚಿತ ಆಗ್ಬಿಡುತ್ತೆ, ಅದು ಡೇಂಜರ್. ಅದಕ್ಕಾಗಿ ನಕಾರಾತ್ಮಕ ಸಂಕುಚಿತ ಬುದ್ಧಿ ಉಳ್ಳವರು ನಾವು ಆಗ್ಬಾರ್ದು. ಅನಂತರ ಅವರು ಅವರಿಗೊಂದು ಪ್ರೇಷಿತ ಕಾರ್ಯವನ್ನು ಕೊಡ್ತಾರೆ, ಕಮಿಷನ್ಸ್. ಏನು ಕಮಿಷನ್, ಏನ್ ಮಾಡ್ತಾರೆ ಅವರಿಗೆ? ಮೊದಲೇ ಬರೆದಿರುವ ಪ್ರಕಾರ ಕ್ರಿಸ್ತನು ಯಾತನೆಯನ್ನು ಅನುಭವಿಸಿ ಸತ್ತು ಮೂರನೇ ದಿನ ಪುನರುತ್ಥಾನ ಹೊಂದಬೇಕಾಗಿತ್ತು. ಅಲ್ಲದೆ ಜನರು ಪಾಪ ಪರಿಹಾರ ಪಡೆಯಬೇಕಾದರೆ ಪಶ್ಚಾತ್ತಾಪ ಪಟ್ಟು ಪಾಪಕ್ಕೆ ವಿಮುಖರಾಗಿ ದೈವಾಭಿಮುಖಿಗಳಾಗಬೇಕೆಂತಲೂ ಈ ಸಂದೇಶವನ್ನು ಜೆರುಸಲೇಮಿನಿಂದ ಮೊದಲುಗೊಂಡು ಎಲ್ಲಾ ಜನಾಂಗಗಳಿಗೂ ಆತನ ಹೆಸರಿನಲ್ಲಿ ಪ್ರಕಟಿಸಬೇಕೆಂತಲೂ ಮೊದಲೇ ಲಿಖಿತವಾಗಿತ್ತು. ಇದಕ್ಕೆ ನೀವೇ ಸಾಕ್ಷಿಗಳು. ಇವತ್ತು ಅವರನ್ನು ಸಾಕ್ಷಿಗಳನ್ನಾಗಿ ಯೇಸು ಮಾರ್ಪಡಿಸುತ್ತಾರೆ. ಪಾಸ್ಕ ಕಾಲ, ನಾವು ಕೂಡ ಸಾಕ್ಷಿಗಳಾಗಿ ಮಾರ್ಪಡುವ ಕಾಲ, ಮನವರಿಕೆಯ ಕಾಲ, ದೇವರ ವಾಕ್ಯದ ಮನವರಿಕೆ, ಯೇಸುವಿನ ರಕ್ಷಣೆಯ ಮನವರಿಕೆ ನಮಗಾದಾಗ ನಾವು ಯಾವುದಕ್ಕೂ ಅಂಜುವುದಿಲ್ಲ, ಹೆದರುವುದಿಲ್ಲ. ಕ್ರಿಸ್ತನಿಗೆ, ಕ್ರಿಸ್ತನ ಸುವಾರ್ತೆಗೆ ಸಾಕ್ಷಿಗಳಾಗ್ತೀವಿ. ನಾವು ಪ್ರಾರ್ಥಿಸೋಣ. ಸ್ತುತಿಗಳ ಮಧ್ಯೆ ವಾಸಿಸುವ ತಂದೆಯಾದ ದೇವರೇ, ನಿಮ್ಮ ನಾಮಕ್ಕೆ ಅನಂತ ಕೋಟಿ ಸ್ತುತಿ ಸ್ತೋತ್ರ ವಂದನೆಗಳನ್ನು ಸಲ್ಲಿಸುತ್ತೇವೆ ಪ್ರಭುವೇ. ಈ ದಿನ ನಾವು ಬೋಧಿಸಿದ ಈ ಸುವಾರ್ತೆ ಆಶೀರ್ವಾದ ವರದಾನವನ್ನು ತರಲಿ, ಎಲ್ಲ ಕೇಡುಗಳಿಂದ ಇವರನ್ನು ರಕ್ಷಿಸಲಿ. ವಿಶೇಷವಾಗಿ ಈ ಸುವಾರ್ತೆಗೆ ಬೇಕಾದ ಧೈರ್ಯ ಮನವರಿಕೆಯನ್ನು ಕರುಣಿಸಲಿ. ಯೇಸು ನಾಮದಲ್ಲಿ ಅದ್ಭುತಗಳು ಜರಗಲಿ. ಎಲ್ಲ ಕೇಡುಗಳು, ಎಲ್ಲ ಪಾಪ ಶಾಪಗಳು, ಎಲ್ಲ ಬಂಧನಗಳು, ಎಲ್ಲ ರೋಗಗಳು ಬಿಟ್ಟು ಸುಟ್ಟು ಬೂದಿಯಾಗಲಿ.
Touch, anoint, heal for your glory. ಯೇಸು ನಾಮದಲ್ಲಿ ಜಯ, ಬಿಡುಗಡೆ, ಸೌಖ್ಯ, ಸ್ವಸ್ಥತೆ ಘೋಷಿಸಿ ಪ್ರಾರ್ಥಿಸ್ತೀನಿ ಜೀವವುಳ್ಳ ತಂದೆಯೇ. ಸರ್ವಶಕ್ತ ದೇವರಾದ ಪಿತಾ, ಸುತ ಮತ್ತು ಪರಿಶುದ್ಧಾತ್ಮರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್. ಫಾದರ್ ಫ್ರಾಂಕ್ಲಿನ್ ಡಿಸೋಜ, ಶಿವಮೊಗ್ಗ ಧರ್ಮಕ್ಷೇತ್ರ, ನನಗಾಗಿಯೂ ನನ್ನ ಸುವಾರ್ತಾ ಸೇವೆಗಾಗಿಯೂ ಪ್ರಾರ್ಥಿಸಿರಿ. ಆಮೇನ್.